ಆಗ್ತಾ ಇದೆ. ಅದಕ್ಕೆ ಡಿಸಿಮಲ್ ಇಲ್ಲ ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರದಲ್ಲಿ ಹೇಳಿದ್ದೀರಿ, ಕೂತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ 5 ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿಜೆದು ನಿಮ್ಗೆ ಭಾಳ ಬ್ಯಾನೆ ಆಗ್ತದೆ. ಇದು ಒಳಗೆ ಇರುವಂಥ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನು, ಸಾರ್ವಜನಿಕ ಸಭೆಗಳನ್ನು, ಜನಪರ ಹೋರಾಟಗಳನ್ನು ಹತ್ತಿಕ್ಕುವಂಥದ್ರ ಸಲುವಾಗಿ ಏನು ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನ್ ಕೇಳ್ತಾರೆ ಅಧ್ಯಕ್ಷರೇ? ಈಗ ನಾನು ಪರಮೇಶ್ವರ್ ಅವರಿಗೆ, ಸನ್ಮಾನ್ಯ ಗೃಹ ಸಚಿವರೇ, ಬಹಳ ಚರ್ಚೆ ನಡೀತಾ ಇದೆ ಇಲ್ಲಿ. ಇದು ಬಹಳ ಸೆನ್ಸಿಟಿವ್ ಇರ್ತಕ್ಕಂಥದ್ದು. ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಇಲ್ಲಿ ಕ್ಲಾರಿಫಿಕೇಶನ್ಸ್ ಇಲ್ಲ, ಅಂದ್ರೆ ಒಂದು ಭಾಗ ಮಾಡೋ ರೀತಿ ಇಲ್ಲ. ನಾನು ಅದಕ್ಕೆ ಗೃಹ ಸಚಿವರಿಗೆ.